ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCB ತಂಡಕ್ಕೆ ಬಂತು ಗುಡ್ ನ್ಯೂಸ್. ಸ್ಟಾರ್ ಆಟಗಾರ RCB ತಂಡಕ್ಕೆ ಇದೀಗ full fit ಅಂತ ಮಾಹಿತಿ ಬರ್ತದೆ. ಒಂದು ಕಡೆ ಸ್ಟಾರ್ ಆಟಗಾರ ತಂಡಕ್ಕೆ ಎಂಟ್ರಿ ಕೊಟ್ಟರೆ, ಇನ್ನೊಂದು ಕಡೆ DK entry ಇದೀಗ RCB ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಬಟ್ ಯಾರು ಆ ಸ್ಟಾರ್ ಆಟಗಾರ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಆ ಸ್ಟಾರ್ ಆಟಗಾರ ಬೇರೆ ಯಾರೂ ಅಲ್ಲ, josh hazzelwood. ಅಂದರೆ ಆಸ್ಟ್ರೇಲಿಯಾ ತಂಡದ ಫಾಸ್ಟ್ ಬೌಲರ್ ಆದ josh hazzelwood ಇದೀಗ RCB ತಂಡಕ್ಕೆ ನಾನು ಫುಲ್ ಫಿಟ್ ಅಂತ ಕೂಡ ಅಫಿಷಿಯಲ್ ಆಗಿ ಹೇಳ್ಕೊಂಡಿದ್ದಾರೆ. ಹೀಗಾಗಿ RCB ತಂಡಕ್ಕೆ ಇವರು ಬಂದರೆ ನಮ್ಮ ಬಾಲಿಂಗ್ ಕೂಡ ಮತ್ತಷ್ಟು ಸ್ಟ್ರಾಂಗ್ ಆಗಲಿದೆ. ಅಂದರೆ ಪ್ಲೇಯಿಂಗ್ 11ನಲ್ಲಿ ಆಡುವಂತಹ ಸ್ಟಾರ್ ಪ್ಲೇಯರ್ ಅಂತ ಹೇಳ್ಬೋದು. ಬಟ್ ಸದ್ಯಕ್ಕೆ ನಮ್ಮ ತಂಡದ ಹತ್ರ ಭುವಿ ಆಗಲಿ, ಇನ್ನು ಯಶ್ ದಯಾಳ್ ನಮ್ಮ ತಂಡದಲ್ಲಿ ಇದ್ದಾರೆ. ಹೀಗಾಗಿ josh hazzelwood ಮತ್ತೆ ತಂಡಕ್ಕೆ ಬಂದರೆ ನಮ್ಮ ತಂಡ ಮತ್ತಷ್ಟು ಬಲಿಷ್ಠ ಆಗೋದ್ರಲ್ಲಿ ಅನುಮಾನವಿಲ್ಲ. ಅಂದರೆ RCB ಪ್ರತಿ ಸಲ ಏನಪ್ಪ ಅಂದರೆ ಬಾಲಿಂಗ್ ವೀಕ್ನೆಸ್ ಇತ್ತು. ಈ ಬಾರಿ ಬಾಲಿಂಗ್ ನಮ್ಮ RCB ತಂಡದ್ದು ಸ್ವಲ್ಪ ಸ್ಟ್ರಾಂಗ್ ಆಗಿದೆ ಅಂತ ಹೇಳ್ಬೋದು. ಇದು ಏನಪ್ಪ ಅಂದರೆ RCB ತಂಡಕ್ಕೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. Thank you.